ಗೋಳಾಟ ಗೋಳಾಟ ದನದಾಗ ಗೋಳಾಟ, ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ. ಬ್ಯಾಸಾಗಿ ಬಂದಾರ ತಿನ್ನೋಕೆ ಸಿಗೋದಿಲ್ಲ, ಒಂದು ಕಡ್ಡಿ ಹುಲ್ಲು ಇಲ್ಲ, ಕುಡಿಯೋಕೆ ನೀರೇ ಇಲ್ಲ, ಕಷ್ಟ ಕೇಳೋರಿಲ್ಲ. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ.
DJ Imdad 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 Paramanandawadi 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 Paramanandawadi.
ಸಿಡಿಲು ಗುಡಿಗೆ ನಾರ್ಬಟದಲ್ಲಿ ದನಗಳು ಬೆದರಿ ಹೋಗ್ಯವಲ್ಲಿ, ರೈತರ ಬೇಳಿ ತುಳಿದಾವೆಲ್ಲಿ, ರೈತರು ಬಂದು ಬಡದಾರಲ್ರಿ, ದಂಡ ಕೊಡಿ ಅಂತ ಕೇಳ್ತಾರ, ನಮ್ಮ ಪರದಾಟ ಕೇಳೋರ್ಯಾರ. ಓ ತಂದೆ ಕೃಷ್ಣ ಪರಮಾತ್ಮ ನಡದೇವ ನಿನ ದನ ಮಾಡುತ್ತ, ಸಾವಿರಾರು ದನಗಳ ಮೇಸುತ್ತ ನಡೆದೇವ, ನಾಡ ಸಂಚಾರ ಮಾಡತೇವ ನಾವ. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ನವಲಿ ಜೋಡಿ ಅಣ್ಣ ತಮ್ಮರು ಹನುಮಂತ ಸೂಜಿ, 7892133778.
Paramanandawadi Paramanandawadi Paramanandawadi.
ಆಕಳ ಹೊಟ್ಟೆಗ ಕೋಟಿ ದೇವ್ರ ಅಂತ ವಚನ ಸುಳ್ಳಲ್ಲ ಕೇಳಿರ, ಆಕಳಕ್ಕೆ ಒಡಿಬೇಡಿ ರೈತರ ಹೊಟ್ಟೆಗಿರುದು ಶ್ರೀಕೃಷ್ಣ ದೇವರ. ಹಿಂದೂ ಧರ್ಮದ ಕೋಟಿ ದೇವರಿಗೆ ಗೋಮೂತ್ರ ಅಭಿಷೇಕ ಬೇಕ, ಹಾಲು ತುಪ್ಪ ಮೂತ್ರ ಎಲ್ಲ ಪೂಜೆಗೆ ಬೇಕು ಮೊದಲ. ಪೂಜೆ ಮಾಡೋ ಗೋಮಾತೆಗೆ ಸುಖ ಆಗ್ತದ ನಿನ್ನ ಬಾಳಿಗೆ, ಕೇಳಿ ಎಲ್ಲ ನೀವ. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ.
DJ Imdad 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 Paramanandawadi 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 Paramanandawadi.
ಸುಗ್ಗಿ ಬಂದರ ಕಷ್ಟ ಬಾಳ ನಮಗ, ಮಳಲಿ ಮೆಸಕ ಇಲ್ಲ ಜಾಗ. ಫಾರೆಸ್ಟ್ ಜಂಗ್ಲಿಗೆ ಹೋಗಬೇಕ, ಹೊಡಿಯಾಕ ಬರ್ತಾರ ಸಿಕ್ಕಂಗ. ದನಗಳು ಮೇಸದು ಹೆಂಗ, ಎಂಟರು ಮಕ್ಕಳು ಕರ್ಕೊಂಡು ಈಗ ನಡದೇವ ನಾಡ ಮ್ಯಾಗ. ಕಷ್ಟ ಬಾಳ ಐತಿ ನಮಗ, ನಾವು ದನ ಕಾಯವರು, ಯಾರಿಗೆ ಕೆಟ್ಟ ಮಾಡದವರು, ಕೃಷ್ಣ ಕೃಷ್ಣ ಅಂತ ನೆನೆಯವರು. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ.
DJ, DJ, Imdad, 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 Imdad. Paramanandawadi, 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 Paramanandawadi.
ಪಾಮಣ್ಣ ಸೂಜಿ ಎತ್ತರ್ಜಿ ಕ್ಯಾಂಪು, ದಂಡಗ ಇರ್ತಾರೆ ಇವರು ತಂಪು. ಹನುಮಂತ ಸೂಜಿ ಎತ್ತರ್ಜಿ ಕ್ಯಾಂಪು, ಕೊಳವೆ ನುಡ್ಸಕ್ ಇವರು ಸಂಪು. ಪಾಮಣ್ಣ ಸೂಜಿ ಅಣ್ಣಾರು ದನಗಳು ಮೆಸಕ ಒನ್ನಂಬಾರು. ಹನುಮಂತ ಕೆ ಬಂಡಿಯವರು ಕಲಿಯುಗದ ಕೃಷ್ಣ ಇವರು. ಇವರು ಎಲ್ಲಾರು ಸೇರಿ ಭಕ್ತಿಲಿಂದ ಹಾಡ ಬಿಡಿಸಿ ಹಾಡವರಗ ಇವರು ತಂದವರು. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ.
DJ, DJ, Imdad, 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 Paramanandawadi, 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 Paramanandawadi.
Hanumantha ಸೂಜಿ ಅಣ್ಣನವರು, ಲಕ್ಷ್ಮಣ ಸೂಜಿ ಅಣ್ಣನವರು, ಕೃಷ್ಣನ ಮ್ಯಾಲ ಭಕ್ತಿ ಇಟ್ಟಾರು, ಕಷ್ಟ ಸುಖ ನೊಂದರದವರು. ಇವರು ಜೋಡಿ ಅಣ್ಣ ತಮ್ಮಾರು, ಸಾಹಿತ್ಯ ಬರೆಯಕ ನಿಂತರು. ನಂದ ಗೋಕುಲದಲ್ಲಿ ಇವರು ಹುಟ್ಟಿ ಬಂದಾರ. ಇವರು ನಮ್ಮಯ ಗಾಯಕರು ಹನುಮೇಶ ಅಣ್ಣಾರು, ಭಕ್ತಿಲಿಂದ ಹಾಡಾಡಿದರು. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ. ಬ್ಯಾಸಾಗಿ ಬಂದಾರ ತಿನ್ನೋಕೆ ಸಿಗೋದಿಲ್ಲ, ಒಂದು ಕಡ್ಡಿ ಹುಲ್ಲು ಇಲ್ಲ, ಕುಡಿಯೋಕೆ ನೀರೇ ಇಲ್ಲ, ಕಷ್ಟ ಕೇಳೋರಿಲ್ಲ. ಗೋಳಾಟ ಗೋಳಾಟ ದನದಾಗ ಗೋಳಾಟ, ಕೇಳುವರ್ಯಾರು ಇಲ್ಲಿ ನಮ್ಮಯ ಸಂಕಟ.
DJ, DJ, Imdad, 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 Imdad.